ತುಂಬಾ ಜನ ಕೇಳುವಂತದ್ದು ಮತ್ತೊಂದು ಮಗುವಿನ ಆರೋಗ್ಯ ಹೇಗಿದೆ, ಕಂಡೀಷನ್ ಹೇಗಿದೆ ಅಂತ. ಎಸ್ ಹೌದು, ಭಾವನಾ ಅವರ ಇನ್ನೊಂದು ಮಗು ಕ್ಷೇಮವಾಗಿದೆ ಅಂತೆ. ಆ, ಭಾವನಾ ಅವರು ಕೂಡ ಆರಾಮಾಗಿದ್ದಾರೆ, ಇನ್ನೊಂದು ಮಗು ಕೂಡ ಕ್ಷೇಮವಾಗಿದೆ. ಬಟ್ ಒಂದು ಒಂದು ಮಗುವನ್ನ ಮಾತ್ರ ಕಳ್ಕೊಂಡಿದ್ದಾರೆ. ಸೊ ಕೆಲವೊಂದಿಷ್ಟು ಕಾರಣಗಳಿಂದಾಗಿ, ಬಹುಶಃ ಏನಾದ್ರು ಹೆಲ್ತ್ ಪ್ರಾಬ್ಲಮ್ ಇರ್ಬೋದೇನೋ. ಸೊ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಸೀಮಂತ ಕಾರ್ಯಕ್ರಮವು ಕೂಡ Bhavana ramanna ಅವರದ್ದು ನಡೆದಿತ್ತು. ಸಾಕಷ್ಟು ಅವರ ಆಪ್ತ ಸ್ನೇಹಿತರು, ಕಲಾವಿದರು ಕೂಡ ಭಾಗಿಯಾಗಿರ್ತಾರೆ. Bhavana ramanna ಅವರ ಒಂದು ಡೆಲಿವರಿ ಒಂದು ಎಂಟನೇ ತಿಂಗಳಿಗೆ ನಡೆಯುತ್ತೆ. ಅಂದ್ರೆ ಸುಮಾರು ಒಂದು ಒಂದೂವರೆ ವಾರದ ಹಿಂದೆ ಅಷ್ಟೇ ಅಂತೆ. ಬಟ್ ನಿನ್ನೆ ಒಂದು ವಿಚಾರ ಕೇಳಿ ಬಂದಿದ್ದು ಒಂದು ಮಗು ಹೋಯ್ತು ಅಂತ. ಆದ್ರೆ ಇನ್ನೊಂದು ಮಗು ಕ್ಷೇಮವಾಗಿದೆ ಅಂತೆ, ಆರಾಮಾಗಿದೆ ಅಂತ ಕೂಡ ಈಗ ವಿಚಾರ ಕೇಳಿ ಬಂದಿದೆ. ಡಾಕ್ಟರ್ ಕೂಡ ಕಂಪ್ಲೀಟ್ ಆಗಿ ಚೆಕಪ್ ಎಲ್ಲವನ್ನೂ ಕೂಡ ಮಾಡಿರ್ತಾರೆ. ನಲವತ್ತನೇ ವಯಸ್ಸಿಗೆ ತಾಯಿ ಆಗ್ತಾರೆ Bhavana ramanna. ಅದು I V F treatment ಪಡೆದುಕೊಳ್ಳುವ ಮೂಲಕ ಮದುವೆಯಾಗದೆ ತಾಯಿ ಆಗಿರುವಂತದ್ದು. ಭಾವನಾ ಅವರಿಗೆ ನಲವತ್ತನೇ ವಯಸ್ಸಿನಲ್ಲಿ ತಾಯಿ ಆಗ್ಬೇಕು ಎಂಬ ಒಂದು ಆಸೆ ಕೂಡ ಬಂತು. ಸೊ ಆದ ಕಾರಣ ಸೊ ಈ ರೀತಿಯ ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಫ್ಯಾಮಿಲಿ ಅವರು ಕೂಡ ಫಸ್ಟ್ ಆರಂಭದಲ್ಲಿ ಆ, ನಿರಾಕರಿಸ್ತಾರೆ, ನಂತರ ಸಪೋರ್ಟ್ ಸಹ ಮಾಡ್ತಾರೆ. ಆಮೇಲೆ ಬೇರೆ ಬೇರೆ ಕಲಾವಿದರು ಕೂಡ ಅಷ್ಟೇ ಭಾವನಾ ಅವರ ಒಂದು ಆ, ನಿರ್ಧಾರಕ್ಕೆ ಸ್ವಲ್ಪ ಬೆಲೆ ಕೊಡ್ತಾರೆ, ರೆಸ್ಪೆಕ್ಟ್ ಕೊಟ್ಟು ಈ ಒಂದು ಅಂತಿಮ ಎಲ್ಲ ಒಂದು ಮಗು ಕೂಡ ಈಗ ಕ್ಷೇಮವಾಗಿದೆ ಅಂತ ಕೂಡ ವಿಚಾರ ತಿಳಿದು ಬಂದುತ್ತಿದೆ.